ನಾಯಕರೊಬ್ರು ಮಾತಾಡ್ತಾ ಇದ್ರು, ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಬಹುಶಃ Mulbagal ಕೆಲವು ನಾಯಕರು ಏನ್ ಮಾತಾಡ, ಮೋದಿ ಬಗ್ಗೆ ಮಾತಾಡ್ತಾವ್ರೆ. ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ, ಅದಲ್ವಾ? ಯಾರೋ ಒಬ್ರು ಮಾತಾಡ್ತಾ ಇದ್ರು, ಇವತ್ತು ಊರು ಬಿಟ್ಟು ಊರಿಗೆ ಹೋಗಿದ್ದಾರೆ, ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೆ ಹೋದ್ರು ಹೋಗ್ಬೋದು ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು. ನಾನೊಂದು ಮಾತು ಹೇಳ್ತೀನಿ ನಾಯಕರಿಗೆ, ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ, ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ಕಳ್ಸಕ್ ರೆಡಿ ಇದೀವಿ, ನಾವು ಕುಮಾರಣ್ಣ ಕಳ್ಸಕ್ ರೆಡಿ ಇದೀವಿ. ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಒಂಥರ ಈ DK Shivakumar ಮತ್ತು ಸಿದ್ದರಾಮಯ್ಯ ಈ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಮೊನ್ನೆ ಟಿಕೆಟ್ ಕೊಡ್ಬೇಕಾದ್ರೆ ಏನೇನ್ ನಡೀತು ಹೈ ಡ್ರಾಮಾ ಅಂತ. ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿವಿಗಳಲ್ಲಿ ಹರಾಜು ಮೇಲೆ ಹರಾಜು ಹಾಕಿದೆ. ಬಹುಶಃ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ಬಿಜೆಪಿ ಮತ್ತು ಜೆಡಿಎಸ್ ಅಪವಿತ್ರ ಅಪವಿತ್ರ. ಬಹುಶಃ KH Muniyappa ನೋಡಿ ಹೇಳ್ಬೇಕಾಗುತ್ತೆ, ಅಪವಿತ್ರ ನಿಮ್ದ ನಮ್ದ ಅಂತ. ಇವತ್ತೆಲ್ಲ ಹೋದ್ರು ನಿಮ್ಗೆ ಹೈ ಡ್ರಾಮಾ ಏನು, ನಾವು ರಾಜೀನಾಮೆ ಕೊಡ್ತೀವಿ, ನಾವು ರಾಜೀನಾಮೆ ಕೊಡ್ತೀವಿ. ನಾನು ಈ ವೇದಿಕೆಯಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ, ನೀರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ, ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ, ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕ್ ಹೋದ್ರ, ಮೊನ್ನೆ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂತ ರಾಜೀನಾಮೆ ಕೊಡಕ್ ಹೋದ್ರ? ಅಲ್ಲ, KH Muniyappa ಅಳಿಲ್ ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು. ಇವತ್ತಿನ ಮನೆಯೊಂದು ಮೂರು ಬಾಗಿಲು, ಮುಳುಬಾಗಿಲಲ್ಲ, ಇಡೀ ಕೋಲಾರ ಜಿಲ್ಲೆ ಮನೆಯೊಂದು ಮೂರು ಬಾಗಿಲಾಗಿದೆ. ಒಂದು ಗುಂಪು ರಮೇಶ್ ಕುಮಾರ್, ಇನ್ನೊಂದು ಗುಂಪು KH Muniyappa. ಪಾಪ ಅವ್ನು ನೋಡ ಅಯ್ಯೋ ಅನ್ಸುತ್ತೆ ಗೌತಮ್, ಇನ್ನೊಂದು ಗುಂಪು ಗೌತಮ್. ನೀವು ಕಂಡ್ಕೊಳ್ಳಿ, ನಮ್ದು ಹೇಗೆ ಒಂದೇ ಗುಂಪು, ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ. ಬಿಜೆಪಿ ಜೆಡಿಎಸ್ ಒಂದೇ ಗುಂಪು, ಎಲ್ಲಾದ್ರೂ ನಮ್ಮ ಗಲಾಟೆ ಇದಾವ? ಇಲ್ಲ, ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ. ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ, ಸಾಕಷ್ಟು ಜನ ಹಿರಿಯ ಗುರುತು ಒಂದು ಡೌಟ್ ಇದೆ, ಬಿಜೆಪಿ ಇವ್ರ ಎಲ್ಲ ಇವ್ರ ಎಲ್ಲ ತೆಲೆ ಹೊತ್ತ ಮಹಿತ ಮಹಿಳೆ ಎರಡನೇ ನಂಬರ್ ಗುರುತು, ಇದಕ್ಕೆ ಓಟ್ ಹಾಕೋ ಮುಖಾಂತರ ನಾವು NDA ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕಂತ ಹೇಳ್ತಾ, ಬಹುಶಃ ನಾನು ಕುಮಾರಣ್ಣ ಬಗ್ಗೆ ನೀವು ಏನು ಹೇಳಂಗಿಲ್ಲ, ಕುಮಾರಣ್ಣ ಬಗ್ಗೆ ಗೊತ್ತು, ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರಣ್ಣನ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ. ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದ್ರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರುತ್ತೆ ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. Mulbagal ತಾಲೂಕು ಜನಕ್ಕೆ ನಾನು ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ, ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ. 97,000 ಓಟು ಪ್ಲಸ್ 2,800 ಓಟು, 1 ಲಕ್ಷ ಓಟು ನಂಗೆ ನೀವು ಕೊಟ್ಟಿದ್ದೀರಿ. ನನ್ನ ಅಣ್ಣನ ಸಮಾಜ, ನನ್ನ ತಮ್ಮನ ಸಮಾಜ, ನನ್ನ NDA ಅಭ್ಯರ್ಥಿಗೆ, ನನ್ನ ಅಭ್ಯರ್ಥಿಗೆ ಇನ್ನೂ ಯಥೇಚ್ಛವಾಗಿ ಮತ ಕೊಡೋ ಮುಖಾಂತರವಾಗಿ ನನ್ನನ್ನು ಉಳಿಸ್ಕೊಂತೀರಿ. ಬಹುಶಃ ಇದ್ರಲ್ಲಿ ಏನಾದ್ರು ಸೋತಿದ್ದೀನಿ ಅಂತಂದ್ರೆ ಬಹುಶಃ ನೆಕ್ಸ್ಟ್ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ, Mulbagal ಹಣ ತರಲಿಕ್ಕೆ ನನಗೆ ಕುಂಠಿತವಾಗ್ತದೆ. ತಮ್ಮ ಗೊತ್ತಿರ್ಲಿ.